ಹಾಯ್ ಹಲೋ ಸ್ನೇಹಿತರೆ, ನಮ್ಮ ನಿಮ್ಮ ಕನ್ನಡ ವಾಹಿನಿ ಟ್ರೆಂಡಿಂಗ್ ಕನ್ನಡ 123ಗೆ ನಿಮಗೆ ಆತ್ಮೀಯವಾದ ಸ್ವಾಗತ. ಈಗ ನಿಮ್ಮ ಮುಂದೆ ಪ್ರಸ್ತುತಪಡಿಸುತ್ತಿದ್ದೇವೆ ಕನ್ನಡ ಸಿನಿಬಂಧ, ಸಿನಿಬಂಧ 11. ಇದರ ಒಟ್ಟಾರೆ ಸುಳುಹುಗಳು ಹೀಗಿವೆ. ಬನ್ನಿ ಸಿನಿಬಂಧ ಬಿಡಿಸೋಣ. ವಾಲೆ ಜುಮುಕಿ ಬಾಲಕಿ ಅಂತ ದೀಕ್ಷಾ ಸೇಠ್ಗೆ ಹೇಳಿದ ದರ್ಶನ್ ಡಾನ್. ಜಗ್ಗೂದಾದ ಕಿಟ್ಟಿ ಅಲಿಯಾಸ್ ಝೆಡ್ ದುನಿಯಾ ವಿಜಯ್ ಪ್ರಣೀತಾ ಜೊತೆ ಬಂದ ಬೃಹದ್ರಥನ ಮಗನಾಗಿ. ಜರಾಸಂಧ. ದೇವರಾಜ್ ಚರಣ್ರಾಜ್ ನಟನೆಯಲ್ಲಿ ಅಣ್ಣ ತಮ್ಮ ಬೆಳೆಯುತ್ತಾ ಆಗುವ ರೀತಿ. ದಾಯಾದಿ. ಭೂಮಿ ಆಕಾಶ ಸೇರಿದಂತೆ ಕಾಣುವ ಐಂದ್ರಿತಾ ರೈಯ ಪಂಚರಂಗಿ ದೂತ್ಪೇಡ. ದಿಗಂತ. ಪಾವನ ನದಿಯಾಗಿ ತಾನಾಗಿ ಯಮುನೆ ಜೊತೆ ಕಾವೇರಿ ಜೊತೆ ಚಿತ್ರವಾಗಿ ಬಂದವಳು. ಗಂಗಾ. ಸುರೇಶ್ ಹೆಬ್ಳಿಕರ್, ಶ್ರುತಿ ಗಿರೀಶ್ ಕಾರ್ನಾಡ್ ಜೊತೆ ಬಂದ ಸಡನ್ ಶಾಕ್. ಆಘಾತ. ಕುಣಿಗಲ್ ನಾಗಭೂಷಣ್ ಹಾಗೂ ವಿಷ್ಣುಪ್ರಿಯನ್ ಬೇರೆ ಬೇರೆಯಾಗಿ ನಿರ್ದೇಶಿಸಿದ ಅನುಗ್ರಹ ಹಾರೈಕೆ. ಆಶೀರ್ವಾದ. ಶಿವಮಣಿ ನಿರ್ದೇಶನದಲ್ಲಿ ಬಿಸಿ ಪಾಟೀಲ್ ಸೇನಾದಳ ನಾಯಕ.
ದಳವಾಯಿ. ಕಾಮಿಡಿ ಕಿಲಾಡಿಗಳು ಲಕ್ಷ್ಮೀ ರಮೇಶ್ ಆಕ್ಷನ್ ಕಟ್ನಲ್ಲಿ ಮಾಡಿದ ಬೂಮ್ ಬ್ಲಾಸ್ಟ್. ಧಮಾಕ. ವಿಕಾಸ್ ದೇಶ್ಮುಖ್, ಪ್ರೇರಣಾ ಅಯ್ಯಂಗಾರ್ ಪ್ರೇಮಿಯನ್ನು ಮತ್ತೆ ಬದುಕಿಸಿಕೊಳ್ಳುವ ಹಾರರ್. ಕರಾಲಿ. ಡಾಲಿ ಧನಂಜಯ್, ಶ್ರುತಿ ಹರಿಹರನ್ ರಾಜ ರಾಣಿಯಾಗಿ ತಂದ ಗಡಗಡೆ ಗಾಲಿ. ರಾಟೆ. ಚಿರಂಜೀವಿ ಸರ್ಜಾ ಸುದೀಪ್ ಚಿತ್ರ, ಬೆಂಗಳೂರಿನ ಹಿಂದಿನ ಜನಪ್ರಿಯ ಥಿಯೇಟರ್. ಕಪಾಲಿ. 1996ರಲ್ಲಿ ಚಿರಂಜೀವಿ ಸೌಂದರ್ಯ ಜೊತೆ ರವಿಚಂದ್ರನ್ ಬಂದರು ಯೋಧನಾಗಿ. ಸಿಪಾಯಿ. ಅಂಬಿ ಗೀತಾ ಜೊತೆಯಾದರೂ ಮಳೆ ಜೊತೆ ಬರುವ ವಿದ್ಯುದಾಘಾತ ದೀರ್ಘ ಆಗಿದೆ. ಸಿಡಿಲು. ನಾವಾಡುವ ನುಡಿ ಕನ್ನಡ ನುಡಿ, ನಾವಿರುವ ತಾಣ ಅಂದದ ಗಂಧದ ಡ್ಯಾಶ್. ಗುಡಿ. ಸತೀಶ್ ನೀನಾಸಂ, ಶ್ರುತಿ ಹರಿಹರನ್ ನಟಿಸಿ ಪವನ್ ಕುಮಾರ್ ನಿರ್ದೇಶಿಸಿದ ಚಿತ್ರ.
ಲೂಸಿಯಾ. ಅನಂತನಾಗ್, ಶಬಾನಾ ಅಜ್ಮಿ, ಅಮೋಲ್ ಪಾಲೇಕರ್ ಅಭಿನಯದ MS Sathyu ಚಿತ್ರ ಡ್ಯಾಶ್ ರಾಮ. ಕನ್ನೇಶ್ವರ. ಡಾಕ್ಟರ್ ರಾಜ್ ಹಾಡು ಜಗವೇ ಒಂದು ಡ್ಯಾಶ್ ಹೀಗಾದಾಗ ಸಿಕ್ಕ ಶಿವಣ್ಣ ಸುಧಾರಾಣಿ ನಟಿಸಿದ ಯುದ್ಧಭೂಮಿ. ರಣರಂಗ. ದುನಿಯಾ ವಿಜಯ್ ಮೊದಲ ಬಾರಿ ನಿರ್ದೇಶಿಸಿ ಡಾಲಿ ಸಂಜನಾ ಜೊತೆ ನಟಿಸಿದ ಚಿತ್ರ. ಸಲಗ. ರಾಜ್ ಕೇಳಿದ್ದು ಡ್ಯಾಶ್ಗೆ ಕರೆದರೆ ವಿರಸವ ತೋರುವೆ ಸತ್ಯಭಾಮೆ ಕೋಪವೇನೆ ನನ್ನಲಿ ಎಂದು. ಸರಸ. You are Ananthamurthy ಕ್ಷಾಮದ ಕಥೆ, ಸತ್ಯು ನಿರ್ದೇಶನ, ಅನಂತನಾಗ್ ಲವ್ಲಿನ್ ಮಧು ನಟನೆ. ಬರ. ಡ್ಯಾಶ್ ನೀ ಬಂದಾಗ ಸಂಚಲನ, ಎದೆಗೆ ಒರಗಿ ನಿಂತಾಗ ತೋಂತನನ ಎಂದ ಸಾಫ್ಟ್ವೇರ್ ಗಂಡ. ಸನಿಹ. ಕಣ್ಣಿಗೆ ಕಾಣುವ ದೇವರು ಅಮ್ಮ ಎಂದು ಹಾಡಿದ ಲೋಹಿತ್. ಚಿತ್ರದಲ್ಲಿ ಇವನು ಯಾರು? ಯಾರಿವನು? ಇವು ಒಂದಾದ ಹಾಗೆ ನನ್ನ ನಿನ್ನ ಜೀವನ ರಾಜ್ ಮಾಧವಿಗೆ ಹಾಡಿದರು ಸಂಗೀತಂ ನಿರ್ದೇಶನದಲ್ಲಿ.
ಹಾಲು ಜೇನು. ಸ್ನೇಹಿತರೆ, ಸಿನಿಬಂಧ ನಿಮಗೆ ಇಷ್ಟವಾಗಿದೆ ಎಂದು ನಮ್ಮ ಭಾವನೆ. ಕಂಟೆಂಟ್ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ವಾಹಿನಿಯನ್ನು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಮತ್ತೊಂದು ಪ್ರಸ್ತುತಿಯೊಂದಿಗೆ ವಾಹಿನಿಯಲ್ಲಿ ಮತ್ತೆ ಭೇಟಿ ಮಾಡೋಣ. ಅಲ್ಲಿಯವರೆಗೂ ಧನ್ಯವಾದಗಳು. ನಮಸ್ಕಾರ.